ಆತ್ಮೀಯ ಸ್ಪರ್ಧಾ ಮಿತ್ರರೇ, ಕಳೆದ ಅವಧಿಯಲ್ಲಿ ನಾವು 2023ರ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ವಿ. ಆ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂತಹ ವ್ಯಾಕರಣಾಂಶ ವಿಭಕ್ತಿ ಪ್ರತ್ಯಯಗಳು ಅಂತಕ್ಕಂಥದ್ದು. ಆ ವಿಭಕ್ತಿ ಪ್ರತ್ಯಯಗಳ ಮೇಲೆ ಇವತ್ತಿನ ಅವಧಿಯಲ್ಲಿ ಒಂದಿಷ್ಟು ಮಾಹಿತಿಯನ್ನು ನಾವು ಕಲೆ ಹಾಕುವ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ವಿಭಕ್ತಿ ಪ್ರತ್ಯಯಗಳು ಅಂದ್ರೆ ಏನು ಅಂತ ಹೇಳಿ ನಾವು ಅರ್ಥವನ್ನು ನೋಡಬೇಕಾಗತ್ತ. ಸೊ ನಾಮ ಪ್ರಕೃತಿಗಳ ಮೇಲೆ ಸೇರಿ ನಾಮಪದವನ್ನು ಉಂಟು ಮಾಡುವ ಪ್ರತ್ಯಯಗಳೇ ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳಿ, ಅಥವಾ ಇವುಗಳನ್ನ ನಾಮ ಪ್ರಕೃತಿ ಪ್ರತ್ಯಯಗಳು ಅಂತ ಹೇಳಿನೂ ಕರೀತಾರ, ಮತ್ತು ಸರ್ವವಿಧ ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳಿನೂ ಕರೀತಾರ. ನಾಮ ಪ್ರಕೃತಿ ಪ್ರತ್ಯಯಗಳು ಯಾಕಂತಂದ್ರ ಇಲ್ಲಿ ವಿಶೇಷವಾಗಿ ನಾಮ ಪ್ರಕೃತಿ ಅಂತಂದ್ರ ಏನು ಅನ್ನೋದು ನಮಗೆ ಗೊತ್ತಿರಬೇಕು. ನಾಮಪದದ ಮೂಲ ರೂಪವನ್ನ ನಾವು ಏನಂತ ಹೇಳಿ ಕರಿತೀವಿ ಅಂತಂದ್ರ ನಾಮ ಪ್ರಕೃತಿ ಅಂತ ಕರಿತೀವಿ. ಸೊ ನಾಮಪದದ ಮೂಲ ರೂಪ ನಾಮ ಪ್ರಕೃತಿ ಆದ್ರ ನಾಮಪದ ಅಂತಂದ್ರೆ ಏನು ಅನ್ನೋದು ನಮಗೆ ಗೊತ್ತಿರಬೇಕು. ವ್ಯಕ್ತಿ, ವಸ್ತು, ವಿಷಯ, ಸ್ಥಳಗಳಿಗೆ ಇರ್ತಕ್ಕಂತಹ ಹೆಸರುಗಳನ್ನ ನಾವ್ ಏನಂತ ಹೇಳಿ ಕರಿತೀವಿ ಅಂತಂದ್ರೆ ನಾಮಪದ ಅಂತ ಕರಿತೀವಿ. ಅಂತಹ ಒಂದು ಪದದ ಮೂಲ ರೂಪ ಏನಾಗಿರ್ತೈತಿ ಅಂತಂದ್ರ ನಾಮ ಪ್ರಕೃತಿ ಆಗಿರ್ತೈತಿ. ಸೊ ನಾಮ ಪ್ರಕೃತಿಯ ಮೇಲೆ ಒಂದಿಷ್ಟು ಪ್ರತ್ಯಯಗಳು ಸೇರುವುದ್ರಿಂದ ಅದನ್ನ ನಾಮ ಪ್ರಕೃತಿ ಪ್ರತ್ಯಯ ಅಂತ ಹೇಳಿ ಕರೆದ್ವಿ. ಇನ್ನೊಂದೇನು ಅಂತಂದ್ರ ಸರ್ವವಿಧ ವಿಭಕ್ತಿ ಪ್ರತ್ಯಯ ಅಂತ ಹೇಳಿ ಕರೆದಿವಿ ನಾವು. ಏನು ಅಂತಂದ್ರ ಸರ್ವವಿಧ ವಿಭಕ್ತಿ ಪ್ರತ್ಯಯ ಅಂತ. ಸೊ ಸರ್ವವಿಧ ವಿಭಕ್ತಿ ಪ್ರತ್ಯಯ ಯಾಕ ಅಂತಂದ್ರ ವ್ಯಾಕರಣದಲ್ಲಿ ಬಳಕೆಯಾಗ್ತಕ್ಕಂತಹ ಬಹುತೇಕ ಪದಗಳಿಗೆ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಪ್ರತ್ಯಯಗಳನ್ನ ಬಳಸ್ತಾ ಹೋಗ್ತೀವಿ. ಅವು ವಿಭಕ್ತಿ ಪ್ರತ್ಯಯಗಳ ಆಗಿರ್ತಾವ. ಹಾಗಾಗಿ ಎಲ್ಲಾ ಒಂದು ಪದಗಳಿಗೆ ಬಳಸುವುದರಿಂದ ಏನಪ್ಪಾ ಅಂತಂದ್ರ ಅದು ಸರ್ವವಿಧ ವಿಭಕ್ತಿ ಪ್ರತ್ಯಯ ಅಂತ ಹೇಳಿ ಕರ್ಸ್ಕೊಳ್ಳುತ್ತೆ. ಸೊ ಮುಂದುವರ್ಸ್ಕೊಂಡು ಹೋಗಿ ನೋಡೋಣ ನಾವು ವಿಭಕ್ತಿ ಪ್ರತ್ಯಯಗಳು ಏನೇನ್ ಬರ್ತಾವ ಅಂತ ಹೇಳಿ. ಸೊ ವಿಭಕ್ತಿ ಪ್ರತ್ಯಯಗಳಲ್ಲಿ ವಿಭಕ್ತಿ ಬೇರೆ, ಪ್ರತ್ಯಯ ಬೇರೆ. ಕೊಟ್ಟ ಪ್ರಶ್ನೆಗಳಲ್ಲಿ ನಾವು ಸ್ವಲ್ಪ ವಿಚಾರ ಮಾಡಿ ನೋಡಬೇಕು, ಪ್ರತ್ಯಯವನ್ನ ಕೇಳಿದಾನೋ ಅಥವಾ ವಿಭಕ್ತಿಯನ್ನ ಕೇಳಿದಾನೋ ಅಂತ ಹೇಳಿ. ಸೊ ಇಲ್ಲಿ ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿಗೆ ಕೆ ಅಕ್ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿಯಲ್ಲಿ ಸಂಬೋಧನೆ ಎ ಇರ ಅ. ಈ ರೀತಿಯಾಗಿ ನಾವೇನ್ ಮಾಡ್ತೀವಿ ಅಂತಂದ್ರ ವಿಭಕ್ತಿಗಳನ್ನ ಪಟ್ಟಿ ಮಾಡ್ತೀವಿ, ಜೊತೆಗೆ ಪ್ರತ್ಯಯಗಳನ್ನ ಪಟ್ಟಿ ಮಾಡ್ತೀವಿ. ಇಲ್ಲಿ ವಿಶೇಷವಾಗಿ ನಾವು ಏನನ್ನ ಗಮನಿಸಬೇಕು ಅಂತಂದ್ರ ಒಟ್ಟು ವಿಭಕ್ತಿಗಳು ಮತ್ತು ಒಟ್ಟು ಪ್ರತ್ಯಯಗಳು. ಒಟ್ಟು ವಿಭಕ್ತಿಗಳು ಎಷ್ಟು ಬರ್ತಾವಪ್ಪ ಅಂತಂದ್ರ 8 ವಿಭಕ್ತಿಗಳು ಬರ್ತಾವ. ಪ್ರತ್ಯಯಗಳು ಎಷ್ಟು ಬರ್ತಾವು ಅಂತಂದ್ರ 8 ಬರ್ತಾವ. ಆದ್ರೆ ನಾವು ಏನ್ ಗಮನಿಸ್ಬೇಕು ಅಂತಂದ್ರ ನಮ್ಮ ಕನ್ನಡ ವ್ಯಾಕರಣದಲ್ಲಿ ಒಟ್ಟು 8 ವಿಭಕ್ತಿ ಪ್ರತ್ಯಯಗಳಿರ್ಬೋದು. ವಿಭಕ್ತಿನೂ 8, ಪ್ರತ್ಯಯಗಳು 8. ಆದ್ರ ಬಳಕೆಯಲ್ಲಿರ್ತಕ್ಕಂಥದ್ದು ಎಷ್ಟು ಅಂತಂದ್ರ 7 ಅಂತ ಹೇಳಿ. ವಿಶೇಷವಾಗಿ ಸಂಬೋಧನೆಯನ್ನ ನಾವ್ ಏನ್ ಮಾಡಂಗಿಲ್ಲ ಅಂತಂದ್ರ ಹೆಚ್ಚಾಗಿ ಬಳಸಂಗಿಲ್ಲ. ಹಾಗಾಗಿ ಒಟ್ಟು ವಿಭಕ್ತಿ ಪ್ರತ್ಯಯಗಳು ಎಷ್ಟು ಅಂತಂದ್ರ 7 ಅಂತ ಹೇಳಿ ನಾವೇನ್ ಮಾಡ್ತೀವಿ ಅಂದ್ರ ಫೈನಲ್ ಅನ್ನ ಮಾಡ್ತೀವಿ. ಜೊತೆಗೆ ಪ್ರತಿಯೊಂದಕ್ಕೂ ಕಾರಕಗಳು ಬರ್ತಾವೆ. ಸೊ ಕಾರಕಗಳು ಅಂತಂದ್ರ ವಿಭಕ್ತಿ ಪ್ರತ್ಯಯಗಳನ್ನ ವಾಕ್ಯದಲ್ಲಿ ಬಳಸಿದಾಗ ಅದು ಯಾವ ಕೆಲಸವನ್ನ ಮಾಡ್ತಿರ್ತತಿ ಅನ್ನುವ ಆಧಾರದ ಮೇಲೆ ಕಾರಕಗಳನ್ನ ಪಟ್ಟಿ ಮಾಡ್ತಾ ಹೋಗ್ತೀವಿ. ಸೊ ಇಲ್ಲಿ ನೋಡ್ರಿ, ಪ್ರಥಮದ ಕೆಲಸ ಏನಾಗಿರ್ತತಿ ಅಂತಂದ್ರ ಕರ್ತೃ ಅಂತ ಹೇಳಿ. ಪ್ರಥಮ ವಿಭಕ್ತಿ ಪ್ರತ್ಯಯ ವಿಶೇಷವಾಗಿ ಮಾಡ್ತಕ್ಕಂಥ ಕೆಲಸ ಕರ್ತೃ, ದ್ವಿತೀಯ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ, ಸಂಬೋಧನೆ ಅಭಿಮುಖೀಕರಣ ಅಂತ ಹೇಳಿ ಬರುತ್ತೆ. ಪ್ರಥಮ ಕರ್ತೃ, ದ್ವಿತೀಯ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಸೊ ಕಾರಕಗಳು ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ನಮಗೆ ಪರೀಕ್ಷೆಗಳಲ್ಲಿ ಬರ್ತಕ್ಕಂಥದ್ದು. ಪ್ರಶ್ನೆ ಏನಪ್ಪಾ ಅಂತಂದ್ರೆ ಕೇಳೋರ್ ಮೇಲೆ ಡಿಪೆಂಡ್ ಆಗಿರುತ್ತ. ಅವ್ರ ಪ್ರತ್ಯಯವನ್ನು ಕೇಳ್ಬೋದು, ಕಾರಕವನ್ನು ಕೇಳ್ಬೋದು. ಸೊ ವಿಶೇಷವಾಗಿ ಇಲ್ಲಿ ಕಾರಕಗಳು ಅಂತ ಹೇಳಿನೇ ಅವ್ರು ಏನ್ ಮಾಡ್ಬೇಕಾಗ್ತತಿ ಅಂತಂದ್ರೆ ಪ್ರಶ್ನೆ ಒಳಗೆ ಕೇಳ್ಬೇಕಾಗತ್ತೆ. ಸಪೋಸ್ ಒಂದು ವಾಕ್ಯವನ್ನ ಕೊಟ್ಟು ವಾಕ್ಯದಲ್ಲಿ ಪ್ರಥಮ ವಿಭಕ್ತಿಯ ಕಾರಕ ಯಾವುದು ಅಂತ ಹೇಳಾದ್ರೂ ಬರ್ಬೋದು, ಅಥವಾ ಇಲ್ಲಿ ಬಳಕೆಯಾಗಿರ್ತಕ್ಕಂತಹ ಕಾರಕ ಯಾವುದು ಅಂತ ಹೇಳಿನೂ ಬರ್ಬೋದು. ಇಷ್ಟು ಏನಪ್ಪಾ ಅಂತಂದ್ರೆ ಇದ್ರ ಮೇಲೆ ಬರ್ತಕ್ಕಂಥದ್ದು. ಇನ್ನ ಕಾರಕಗಳು ಎಷ್ಟು ಬಳಕೆಯಲ್ಲಿ ಅದಾವ ಅಂತಂದ್ರ 6. ವಿಶೇಷವಾಗಿ ಇಲ್ಲಿ ನಾವು ಹೆಂಗ್ ಸಂಬೋಧನೆಯನ್ನ ಹೆಚ್ಚಾಗಿ ಬಳಸಂಗಿಲ್ಲಲ್ಲ, ಅದೇ ರೀತಿಯಾಗಿ ಒಂದಿಷ್ಟು ಕೆಲಸಗಳನ್ನ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ವಾಕ್ಯದಲ್ಲಿ ಬಳಕೆಯಾಗುವ ಕಾರಕಗಳ ಆಧಾರದ ಮೇಲೆ ಒಟ್ಟು ಕಾರಕಗಳು ಎಷ್ಟು ಅಂತ ಹೇಳ್ತೀವಿ ಅಂತಂದ್ರ 6 ಅಂತ ಹೇಳ್ತೀವಿ. ಒಟ್ಟು ಬಳಕೆಯಲ್ಲಿರುವ ವಿಭಕ್ತಿ ಪ್ರತ್ಯಯಗಳು 7, ಒಟ್ಟು ಬಳಕೆಯಲ್ಲಿರುವ ಕಾರಕಗಳು 6. ಇನ್ನು ಇನ್ನೊಂದು, ಯಾವುದೇ ಒಂದು ನಾಮ ಪ್ರಕೃತಿ ನಾಮಪದವಾಗಿ ನಿಲ್ಬೇಕು ಅಂತಂದ್ರ ಇಲ್ಲಿ ವಿಭಕ್ತಿ ಪ್ರತ್ಯಯಗಳು ಏನ್ ಮಾಡ್ತಾವ ಅಂತಂದ್ರ ಕೆಲಸವನ್ನ ಮಾಡ್ತಾವ ಅಂತ ಹೇಳಿದ್ದೆ ನಾನು. ವಿಶೇಷವಾಗಿ ಏನಪ್ಪಾ ಅಂತಂದ್ರ ರಾಮ ಅಂತಕ್ಕಂತಹ ಒಂದು ನಾಮ ಪ್ರಕೃತಿ. ಸೊ ನೋಡ್ರಿ, ರಾಮ ಅನ್ನುವುದು ಒಬ್ಬ ವ್ಯಕ್ತಿಯ ಹೆಸರು. ಅಂದ್ರೆ ನಾಮಪದದ ಮೂಲ ರೂಪವಾಗಿ ನಾವು ರಾಮ ಅಂತಕ್ಕಂತಹ ಒಂದು ಪದವನ್ನ ತೆಗೆದುಕೊಂಡ್ವಿ ಅಂತಂದ್ರ ಇಲ್ಲಿ ವಿಭಕ್ತಿ ಪ್ರತ್ಯಯ ಪ್ರಥಮ ಉ ಸೇರ್ಸಿದ್ವಿ ಅಂತಂದ್ರ ರಾಮನು. ವಾಕ್ಯದಲ್ಲಿ ಬಳಸುವಾಗ ರಾಮನು ಕಾಡಿಗೆ ಹೋದನು. ನೆಕ್ಸ್ಟ್, ಇದೇ ರಾಮ ಅಂತಕ್ಕಂತಹ ಪದಕ್ಕೆ ಅಣ್ಣು ಪ್ರತ್ಯಯವನ್ನ ಸೇರ್ಸಿದ್ವಿ ಅಂತಂದ್ರ ರಾಮನನ್ನು.
ವಾಕ್ಯದಲ್ಲಿ ಬಳಸಿದಾಗ ರಾಮನನ್ನು ಸೀತೆ ಮತ್ತು ಲಕ್ಷ್ಮಣ ಹಿಂಬಾಲಿಸಿದರು ಅಂತೆ. ಸೊ ರಾಮನನ್ನು ಅಂತ ಹೇಳಿ ಏನಾಗ್ತತಿ ಅಂತಂದ್ರ ಬಳಕೆ ಆಗ್ತತಿ. ಇದೇ ರಾಮ ಅಂತಕ್ಕಂತಹ ನಾಮ ಪ್ರಕೃತಿಗೆ ಇಂದ ಅಂತಕ್ಕಂತಹ ಪ್ರತ್ಯಯವನ್ನ ಸೇರಿಸಿದಾಗ ರಾಮನಿಂದ. ಸೊ ವಾಕ್ಯದಲ್ಲಿ ಬಳಸಿದಾಗ ರಾಮನಿಂದ ಸೀತೆ ಕಾಡಿನಲ್ಲಿ ದೂರವಾದಳು ಅಂತೆ. ಸೊ ಈ ರೀತಿ ನಾವು ಪ್ರತಿಯೊಂದು ನಾಮ ಪ್ರಕೃತಿಗೆ ಇಲ್ಲಿ ರಾಮದ ಬದಲಾಗಿ ನಾವು ಬೇರೆ ಯಾವುದೇ ಶಬ್ದಗಳನ್ನ ತೆಗೆದುಕೊಂಡಾಗ ಅದಕ್ಕೆ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸಿದಾಗ ನಾಮಪದವಾಗಿ ಏನಾಗ್ತತಿ ಅಂತಂದ್ರ ನಿಲ್ಲುವ ಒಂದು ಪ್ರಯತ್ನವನ್ನ ಮಾಡುತ್ತ. ಸೊ ನಿಲ್ಲುವ ಪ್ರಯತ್ನ ಅನ್ನೋದಕ್ಕಿಂತನೂ ಅದು ನಾಮಪದವಾಗಿ ಏನಾಗುತ್ತೆ ಅಂತಂದ್ರ ರಚನೆ ಆಗುತ್ತ. ಒಂದು ನಾಮ ಪ್ರಕೃತಿಗೆ ನಾವು ಸುಮಾರು 7 ವಿಭಕ್ತಿ ಪ್ರತ್ಯಯಗಳನ್ನ ಏನ್ ಮಾಡ್ಬೋದು ಅಂತಂದ್ರೆ ಸೇರಿಸುವ ಮೂಲಕ ನಾಮಪದಗಳಾಗಿ ರಚನೆ ಮಾಡ್ಬೋದು. ಸೊ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇವತ್ತಿನ ಅವಧಿಯಲ್ಲಿ ನಾವು ವಿಭಕ್ತಿ ಪ್ರತ್ಯಯದ ಮೇಲೆ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕಿದೀವಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದ.